ಸ್ಮೃತಿ ಪುರಾಣಾಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ ಶಂಕರಂ ಬಾದರಾಯಣಂ ಕೇಶವಂ ಸೂತ್ರಭಾಷ್ಯೌ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರೀ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಶ್ರೀ ಚರಣಕ್ಕೂ ಆರೂಢ ಜ್ಯೋತಿ ಶಿವಪುತ್ರ ಮಹಾಸ್ವಾಮಿಗಳ ಗುರು ಪರಂಪರೆಯ ಸರ್ವ ಗುರು ವೃಂದಕ್ಕೂ ಶ್ರೋತ್ರಿಯ ಬ್ರಹ್ಮನಿಷ್ಠ ಬ್ರಹ್ಮಲೀನ ಬಸವಾನಂದರ ಶ್ರೀಪಾದಕ್ಕೂ ಅನಂತ ದೀರ್ಘ ದಂಡ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ಈ ದಿನ ಶ್ರೀ ಶಂಕರ ಭಗವತ್ಪಾದರು ರಚಿಸಿದ ವಿವೇಕ ಚೂಡಾಮಣಿ ಎನ್ನುವ ಗ್ರಂಥದ ಮೂವತ್ತು ಏಳನೆಯ ಶ್ಲೋಕ ಇಂದಿನ ಆಧಾರದ ವಿಷಯವಾಗಿದ್ದು, ಈ ಶ್ಲೋಕದಲ್ಲಿ ಮಹಾತ್ಮರು ಶಾಂತ ಮಹಾಂತೋ ನಿವಸಂತಿ ಸಂತೋ ವಸಂತವಲ್ಲೋ ಕೈತಂ ಚನಾಂತ ತೀರ್ಣಾ ಸ್ವಯಂ ಭೀಮ ಭವಾರ್ಣಂ ಜಾನಾನ ಅಹೇತುನಾ ಅನ್ಯಾನಪಿ ತಾರಯನ್ ತಾರಯಂತಹ. ಅಂದರೆ ಇದರ ಭಾವಾರ್ಥ ಭಯಂಕರವಾದ ಭೀಮ ಭವಾರ್ಣಂ ಅಂದ್ರೆ ಅತಿ ಭಯಂಕರವಾದ ಈ ಸಂಸಾರ ಅನ್ನುವಂತ ಸಾಗರವನ್ನು ಅಂದರೆ ಜನನ ಮರಣ ಎನ್ನುವ ಸರಮಾಲೆಯನ್ನು ಸ್ವಯಂ ಅಂದ್ರೆ ತಾವೇ ತೀರ್ಣ ಅಂದ್ರೆ ದಾಟಿರುವವರು, ಅಹೇತುನ ಅಂದ್ರೆ ನಿಮಿತ್ತ ಒಂದಿಲ್ಲದೆ, ಅಂದರೆ ಭಯಂಕರವಾದ ಸಂಸಾರ ಸಾಗರವನ್ನ ತಾವು ದಾಟಿ ಯಾವ ನಿಮಿತ್ತವೂ ಇಲ್ಲದೆ ಇತರ ಜನರನ್ನು ದಾಟಿಸುವ ಶಾಂತರು ಮಹನೀಯರು ಆದ
ಹ್ಮ್.
ಸತ್ಪುರುಷರು
ಹ್ಮ್.
ಜಗತ್ತಿನಲ್ಲಿ ವಸಂತ ಋತುವಿನಂತೆ
ಹ್ಮ್.
ಯಾವುದೇ
ಹ್ಮ್.
ನಿಮಿತ್ತ ಕಾರಣವೊಂದಿಲ್ಲದೆ ಲೋಕ ಕಲ್ಯಾಣವನ್ನ ಮಾಡುತ್ತಾ ಇರುತ್ತಾರೆ.
ಹ್ಮ್. ಹ್ಮ್.
ಅವರೇ ಶಾಂತ ಮಹಾಂತು ಅಂದ್ರು.
ಹ್ಮ್.
ಅದಕ್ಕ ದೃಷ್ಟಾಂತವನ್ನ ಕೊಟ್ಟಾರವರು.
ಹ್ಮ್.
ಅದೇನಮ್ಮ ಅಂತಂದ್ರೆ,
ಹ್ಮ್.
ಯಾವ ಮಹಾತ್ಮರಾದವರು
ಹ್ಮ್.
ಈ ಸಂಸಾರ ಅನ್ನುವಂತ ಸಾಗರವನ್ನ
ಹ್ಮ್.
ಮೊದಲು ತಾವು ದಾಟಿರಬೇಕು ಅಂತ ಅರ್ಥ.
ಹ್ಮ್.
ಮೊದಲು ತಾವು ದಾಟಿ
ಹ್ಮ್.
ಆತ್ಮ ಸಾಕ್ಷಾತ್ಕಾರವನ್ನ ಮಾಡಿಕೊಂಡು
ಹ್ಮ್.
ಇನ್ನೊಬ್ಬರನ್ನ ಸಂಸಾರ ಸಾಗರದಿಂದ ದಾಟಿಸುವವರೇ
ಹ್ಮ್.
ಶಾಂತರು ಮಹನೀಯರು ಆದ ಸತ್ಪುರುಷರು.
ಹ್ಮ್.
ಆತ್ಮ ಸಾಕ್ಷಾತ್ಕಾರ ಪಡೆದವನು
ಹ್ಮ್.
ಜಗತ್ತಿನಲ್ಲಿ ಹೇಗೆ ಇರುತ್ತಾರೆ ಅಂದರೆ
ಹ್ಮ್.
ಸ್ವಾಭಾವಿಕವಾಗಿಯೇ ವಿಶ್ವ ಪ್ರೇಮಿ ಆಗುವನು.
ಹ್ಮ್.
ಆತನನ್ನ
ಹ್ಮ್.
ಯಾವ ಸಮೀಪ ಬಂದಂತ ಎಲ್ಲಾ ವ್ಯಕ್ತಿಗಳು ಕೂಡ
ಹ್ಮ್.
ಅವರೆಲ್ಲರಿಗೂ ಕೂಡ ಪ್ರೇಮಿಯಾಗಿರುವನು.
ಹ್ಮ್.
ಯಾರಲ್ಲಿ ಕೂಡ ಆ ವ್ಯಕ್ತಿಯ ಬಗ್ಗೆ ದ್ವೇಷ ಇರುವುದಿಲ್ಲ.
ಹ್ಮ್.
ಕಾರಣ, ಆತನು ವಿಶ್ವಕ್ಕೆ ಬಂಧು.
ಹ್ಮ್.
ಜಗತ್ತೆಲ್ಲವೂ ಅವರ ಬಳಗೆಯೇ ಅಂತ ಅವರು ಅರ್ಥ ಮಾಡಿಕೊಂಡಿರ್ತಾರೆ.
ಹ್ಮ್.
ಹೇಗೆಂದ್ರೆ ವಸಂತ ಮಾಸವು ಬಂದಾಗ
ಹ್ಮ್.
ನಿಷ್ಪಕ್ಷಪಾತವಾಗಿ ಎಲ್ಲರಿಗೂ ಸುಗಂಧ ಸುಮಗಳನ್ನ ಪರಿಮಳಗಳನ್ನ ಪಸರಿಸುವಂತೆ
ಹ್ಮ್.
ತನ್ನ ಪ್ರೇಮವನ್ನು ಎಲ್ಲರಿಗೆ ಹಂಚುತ್ತಾನೆ.
ಹ್ಮ್.
ಪ್ರೇಮ ಅಂದ್ರೆ ತನ್ನ ಆತ್ಮ ಜ್ಞಾನದ ಸ್ವರೂಪವನ್ನ
ಹ್ಮ್. ಹ್ಮ್.
ಮತ್ತು ಎಲ್ಲರೂ ಸುಖಿಗಳಾಗಲಿ, ಎಲ್ಲರೂ ಆನಂದ ಸ್ವರೂಪಿಗಳೇ ಆಗಲಿ ಅನ್ನುವಂಥ ಭಾವದಿಂದ
ಹ್ಮ್.
ವಸಂತ ಋತು ಬಂದಾಗ
ಹ್ಮ್.
ಅದು ಎಲ್ಲಾ ಜಾತಿಯ ಎಲ್ಲಾ ಪ್ರಕಾರದ ಮರಗಳ
ಹ್ಮ್.
ಸುಗಂಧವನ್ನ
ಹ್ಮ್.
ಅದು ಎಲ್ಲರಿಗೆ ಹಂಚುತ್ತದೆ.
ಹ್ಮ್.
ಅದೇ ಪ್ರಕಾರವಾಗಿ ಅಂತ ಮಹಾತ್ಮರು
ಹ್ಮ್. ಹ್ಮ್.
ತನ್ನಲ್ಲಿ ಇರುವ ಆತ್ಮ ಚೈತನ್ಯವೇ,
ಹ್ಮ್.
ಯಾರಲ್ಲಮ್ಮ ನಿಮ್ಮಲ್ಲಿ ಇರುವಂತ ಆತ್ಮ ಚೈತನ್ಯ
ಹ್ಮ್.
ಅದು ಎಲ್ಲಾ ಪ್ರಾಣಿಗಳ ಅಂತರ್ಯಾಮಿ ಅಂತರ್ಯಾಮಿಯಾಗಿ ಇರುತ್ತದೆ.
ಹ್ಮ್.
ನಿಮ್ಮಲ್ಲಿದ್ದ ಆತ್ಮ
ಹ್ಮ್.
ಜಗತ್ತಿನ ಸರ್ವ ಪ್ರಾಣಿಗಳಲ್ಲಿಯೂ ಕೂಡ ಅದು ಬಹಿರಂಗವಾಗಿಲ್ಲ, ಅಂತರ್ಯಾಮಿಯಾಗಿ.
ಹ್ಮ್. ಹ್ಮ್.
ಬಹಿರಂಗದ ದೃಷ್ಟಿಯಿಂದ ನೋಡಿದಾದರೆ
ಹ್ಮ್.
ಪ್ರಾಣಿಗಳು ಬೇರೆ, ಪಕ್ಷಿಗಳು ಬೇರೆ,
ಹ್ಮ್.
ಮತ್ತು ಆನೆ, ಒಂಟೆ, ಕುದುರೆ,
ಹ್ಮ್.
ಹುಲಿ ಮತ್ತು ಚಿರತೆ, ಕೋಳಿ, ಕಪ್ಪೆ ಮೊದಲಾದ ಪ್ರಾಣಿಗಳಲ್ಲಿ ಕೂಡ
ಹ್ಮ್.
ದೇಹ ದೃಷ್ಟಿಯಿಂದ ಬೇರೆ, ಹೊರಗೆ ಬೇರೆ ಅನ್ನೋಣ, ಹೊರಗೆಲ್ಲ ಬೇರೆ,
ಹ್ಮ್.
ಕಪ್ಪೆ ಬೇರೆ, ಹಾವು ಬೇರೆ, ಹುಲಿ ಬೇರೆ, ಇಲಿ ಬೇರೆ.
ಹ್ಮ್.
ಅದು ಎಲ್ಲರ ಜೀವಿಗಳ ಎಲ್ಲಾ ಪ್ರಾಣಿಗಳ ಅಂತರ್ಯಾಮಿಯಾಗಿ ಇರುವುದು ಅದು ನಮ್ಮಲ್ಲಿರುವಂತ ಆತ್ಮ ಚೈತನ್ಯವೇ ಆ ಪ್ರಾಣಿಗಳಲ್ಲಿಯೂ ಇದೆ ಅಂತ.
ಹ್ಮ್. ಹೌದು.
ಆ ಕಾರಣ ಆ ರೀತಿ ತಿಳಿದುಕೊಂಡಂತ ವ್ಯಕ್ತಿ
ಹ್ಮ್. ಹ್ಮ್.
ಎಲ್ಲಾ ಜೀವರಾಶಿಗಳನ್ನು ಕೂಡ ಸಮದೃಷ್ಟಿ,
ಹ್ಮ್.
ಅಂದರೆ ತನ್ನ ಸ್ವರೂಪದ ದೃಷ್ಟಿಯಿಂದ ಅವು ಸಮ,
ಹ್ಮ್.
ಆದರೆ ಕರ್ಮದ ದೃಷ್ಟಿಯಿಂದ ಅವುಗಳ ದೇಹ ಬೇರೆ ಬೇರೆ.
ಹ್ಮ್. ಹ್ಮ್.
ಈ ರೀತಿ ತಿಳಿದುಕೊಂಡು
ಹ್ಮ್.
ಎಲ್ಲವನ್ನ ಪ್ರೇಮದಿಂದ ನೋಡುತ್ತಾನೆ.
ಹ್ಮ್.
ಇಲ್ಲಿ ಒಂದು ಅರ್ಥ ಮಾಡ್ಬೇಕಮ್ಮ.
ಹ್ಮ್.
ಕರುಣವಿರಲಿ ಜೀವರುಳು ಅಂತ ನಿಜಗುಣರು ಬರ್ದಾರ.
ಹ್ಮ್.
ಎಲ್ಲಾ ಜೀವರಾಶಿಗಳಲ್ಲಿ ಕರುಣೆ ಇರಬೇಕು.
ಹ್ಮ್.
ಕರುಣೆ ಅಂದ್ರೆ ದಯ ಅಂದ್ರೆ ಒಂದೇ.
ಹ್ಮ್.
ಕಾರಣ ಬಹಳಷ್ಟು ಜನ ಹೇಳ್ತೀವಿ, ದಯವಿಲ್ಲದ ಧರ್ಮ ಅದು ಆವುದಯ್ಯ.
ಹ್ಮ್. ಹ್ಮ್.
ದಯ ಬೇಕು ಸರ್ವ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ ಅಂತ
ಹ್ಮ್. ಹ್ಮ್.
ವಚನಕಾರರು ಹೇಳಿದ್ದಾರೆ.
ಹ್ಮ್.
ಅದೇ ಪ್ರಕಾರ ನಿಜಗುಣರು ಕರುಣವಿರಲಿ ಜೀವರುಳು ಅಂತ ಹೇಳಿದರು.
ಹ್ಮ್.
ಅಂದ್ರೆ ಇದನ್ನ ಯಾವ ರೀತಿ ಅರ್ಥ ಮಾಡಬೇಕು ಅಂದ್ರೆ,
ಹ್ಮ್.
ವೇದಾಂತಗಳ ಅರ್ಥವೇ ಬೇರೆ,
ಹ್ಮ್.
ವೇದಾಂತಿಗಳ ದೃಷ್ಟಿಯೇ ಬೇರೆ,
ಹ್ಮ್.
ಆತ್ಮಜ್ಞಾನಿಗಳ ವಿಚಾರವೇ ಬೇರೆ.
ಹ್ಮ್.
ಹೇಗೆಂದರೆ,
ಹ್ಮ್.
ದಯೆ ಇರಲಿ ಕರುಣೆ ಇರಲಿ ಅಂತ ಹೇಳಿದಾಗ
ಹ್ಮ್.
ನಾವು ಎಲ್ಲೋ ಕುಳಿತುಕೊಂಡಂತ ಸಂದರ್ಭದಲ್ಲಿ
ಹ್ಮ್.
ಹೊರಗಿನಿಂದ ಒಬ್ಬ
ಹ್ಮ್.
ಕಳ್ಳನು ಕೂಡ ಮನೆಯಲ್ಲಿ ಬರಬಹುದು,
ಹ್ಮ್.
ಅಥವಾ ಒಬ್ಬ ಒಂದು ಕ್ರೂರವಾದ ವಿಷ ಸರ್ಪ ಕೂಡ ಮನೆಯ ಒಳಗಡೆ ಬರಬಹುದು.
ಹ್ಮ್. ಹ್ಮ್.
ದಯೆ ಇರಬೇಕು ಅಂತ ಹೇಳ್ಯಾರಂತ ಇಷ್ಟೇ ಅರ್ಥ ಮಾಡಿಕೊಂಡು,
ಹ್ಮ್.
ಕರುಣವಿರಲಿ ಅಂತ ಇಷ್ಟೇ ವಾಚಾರ್ಥವನ್ನು ಅರ್ಥ ಮಾಡಿಕೊಂಡು,
ಹ್ಮ್.
ಆ ವಿಷ ಸರ್ಪಕ್ಕ
ಹ್ಮ್.
ನಾವು ಆ ಸಮಯದಲ್ಲಿ ಹಾಲನ್ನ ಹಾಕುವ ಪ್ರಯತ್ನ ಮಾಡಬಾರದು.
ಹ್ಮ್.
ಕಾರಣ
ಹ್ಮ್.
ಅದು ವಿಷ ಸರ್ಪಮ.
ಹೌದು.
ಅದಕ್ಕ ಅದೇನ್ ಮಾಡ್ತದೆ, ಜನರನ್ನ ಕಚ್ಚಿ ಸಾಯಿಸುವ ಶಕ್ತಿ ಉಳ್ಳಂತ ಕ್ರೂರವಾದ ವಿಷ ಸರ್ಪ.
ಹ್ಮ್.
ಮತ್ತೆ ದಯೆ ಇರಲಿ ಅಂತ ಹೇಳ್ಯಾರ ಮಹಾತ್ಮರಂತ
ಹ್ಮ್.
ನಾವು ಸುಮ್ಮನೆ ಆಲೈಕೆ ಮಾಡೋದಲ್ಲ,
ಹ್ಮ್.
ಅದು ಕಚ್ಚಲಿಕ್ಕೆ ಬಂದಂತ ಸಂದರ್ಭದಲ್ಲಿ ಅದನ್ನ ಹೊಡೆದು ಕೊಲ್ಲಲೇಬೇಕು.
ಹ್ಮ್. ಹ್ಮ್.
ಹೌದಿಲ್ಲಮ್ಮ?
ಹೌದು.
ಮತ್ತೆ ಏನ್ ಅರ್ಥ ಮಾಡೋದು ಅಂದ್ರೆ,
ಹ್ಮ್.
ನಾವಾಗಿ ಅವುಗಳ ಪಾಡಿಗೆ ಅವು ಇದ್ದಾಗ
ಹ್ಮ್.
ಆ ಹಾವನ್ನ ಸರ್ಪನ್ನ
ಹ್ಮ್.
ನಾವಾಗಿ ಹುಡುಕಿ ಹಿಡಿದು ಕೊಲ್ಲುವ ಪ್ರಯತ್ನ ಮಾಡಬಾರದು.
ಹ್ಮ್.
ಅರ್ಥ ಆಯ್ತಲ್ಲ?
ಅರ್ಥ ಆಯ್ತು.
ನಾವಾಗಿ ಹುಡುಕಿ ನಾವಾಗಿ ಹಿಡಿದು ಅವುಗಳನ್ನ ಕೊಲ್ಲುವ ಪ್ರಯತ್ನ ಮಾಡಬಾರದು.
ಹ್ಮ್. ಹ್ಮ್. ಹ್ಮ್.
ಅವು ಕಚ್ಚಲಿಕ್ಕೆ ಬಂದಂತ ಸಂದರ್ಭದಲ್ಲಿ ಬಿಡಬಾರದು ಅಂತಕ್ಕಂಥದ್ದೇ ಈ ಮಾತಿನ ಅರ್ಥವಿನ
ಹ್ಮ್. ಹ್ಮ್.
ಇದನ್ನ ಬಹಳಷ್ಟು ಅನರ್ಥದಿಂದ ವಿಚಾರ ಮಾಡತಕ್ಕಂಥದ್ದು ಅನುಭವಕ್ಕೆ ವಿರುದ್ಧವಾದದ್ದು.
ಹ್ಮ್. ಹ್ಮ್.
ಆ ಕಾರಣ ಇಲ್ಲಿ ಮಹಾತ್ಮರ ದೃಷ್ಟಿಯಲ್ಲಿ
ಹ್ಮ್.
ಜಗತ್ತಿನ ಚರ ಅಚರ ವಸ್ತುಗಳೆಲ್ಲವೂ ಏಕಂ ಏವಂ ಅದ್ವಿತೀಯವಾದ ಸರ್ವವ್ಯಾಪ್ತಿಯಾದ ಆತ್ಮ ಚೈತನ್ಯದ
ಹ್ಮ್. ಹ್ಮ್.
ವಿವಿಧ ರೂಪಗಳೇ ಅಂತ ತಿಳಿದುಕೊಂಡಿರಬೇಕು.
ಹ್ಮ್. ಹ್ಮ್.
ತಾವಾಗಿ ಬಂದು ಕಚ್ಚುವ ಪ್ರಯತ್ನ ಮಾಡಿದಾಗ ಪ್ರತಿಭಟನೆ ಮಾಡಬೇಕು.
ಹ್ಮ್.
ಪ್ರತಿಭಟನೆ.
ಹ್ಮ್.
ಅದಕ್ಕಾಗಿ ಒಂದು ಉದಾಹರಣೆಯನ್ನ ಹೇಳಬೇಕಾಯ್ತಂದ್ರೆ,
ಹ್ಮ್.
ಶ್ರೀಕೃಷ್ಣ ಭಗವಂತ ಅವತಾರ ಪುರುಷ,
ಹ್ಮ್.
ರಾಮನು ಕೂಡ ದಶ ಅವತಾರದಲ್ಲಿ ರಾಮ ಅವತಾರ ಒಂದು.
ಹ್ಮ್.
ಹೀಗೆ ಹಲವು ಅವತಾರದಲ್ಲಿ
ಹ್ಮ್.
ರಾಮ ಏನು ಮಾಡಿದ ಅಂದ್ರೆ, ಲಂಕಾಧೀಶನಾದ ರಾವಣನನ್ನೇ ಸಂಹಾರ ಮಾಡಿದ.
ಹ್ಮ್. ಹ್ಮ್.
ಆ ಲಂಕಾಧೀಶ ರಾವಣನಷ್ಟೇ ಅಲ್ಲದೆ
ಹ್ಮ್.
ಲಂಕೆಯ ಇಡೀ ಸೈನ್ಯವನ್ನು ಕೂಡ ಸಂಹಾರ ಮಾಡಿದ.
ಹ್ಮ್.
ಶ್ರೀಕೃಷ್ಣ ಭಗವಂತ ತಾನೇ ಸ್ವತಃ ಅಖಾಡಕ್ಕೆ ಇಳಿದು
ಹ್ಮ್.
ಪಾಂಡವರ ಪರವಾಗಿ
ಹ್ಮ್.
ಕೌರವರ ಸರ್ವವನ್ನ ನಾಶ ಮಾಡಿದ.
ಹ್ಮ್.
ಹೌದಿಲ್ಲಮ್ಮ?
ಹೌದು.
ಅವರು ಜ್ಞಾನಿಗಳು,
ಹ್ಮ್.
ಅವತಾರ ಪುರುಷರು.
ಹ್ಮ್.
ಅಂದಾಗ ಇಲ್ಲಿ ಹೇಳ್ತಕ್ಕಂಥ ಮಾತು ಯಾವ ರೀತಿ ಅರ್ಥ ಮಾಡಬೇಕಂದ್ರೆ,
ಹ್ಮ್.
ಒಳಗಡೆ ಅಂತರ್ಯಾಮಿಯಾಗಿರುವಂತ ಆತ್ಮ ನನ್ನ ಸ್ವರೂಪವೇ, ಅವರಲ್ಲಿರುವಂತ ಆತ್ಮ ನನ್ನ ಸ್ವರೂಪ, ನನ್ನಲ್ಲಿರುವಂತ ಚೈತನ್ಯ ಅವರೆಲ್ಲರ ಆತ್ಮ ಸ್ವರೂಪ ಅಂತ ತಿಳ್ಕೋಬೇಕು.
ಹ್ಮ್. ಹ್ಮ್. ಹ್ಮ್.
ಅನ್ಯಾಯ ಮಾಡುವಂತ ಈ ಶರೀರವನ್ನ ನಾಶ ಮಾಡ್ಬೇಕಂತ ಅರ್ಥ.
ಹ್ಮ್.
ಶರೀರ ನಾಶ ವಿನಃ ಆತ್ಮನಿಗೆ ನಾಶ ಇಲ್ಲ.
ಹ್ಮ್. ಹ್ಮ್.
ಆ ಭಾವದಿಂದ ಕೃಷ್ಣ ಯುದ್ಧವನ್ನ ಮಾಡಿದ.
ಹ್ಮ್.
ಆ ಭಾವದಿಂದನೇ ಶ್ರೀರಾಮಚಂದ್ರ ಲಂಕೆಯ ರಾವಣನ ಸಹಿತ ರಾಜ್ಯವನ್ನೇ ನಾಶ ಮಾಡಿದ.
ಹ್ಮ್. ಹ್ಮ್. ಹ್ಮ್.
ಈ ಪ್ರಕಾರ ಅವರು ಆತ್ಮ ಚೈತನ್ಯ ದೃಷ್ಟಿಯಿಂದ ಎಲ್ಲವೂ ನನ್ನವೇ.
ಹ್ಮ್.
ಆದರೆ ಪ್ರಾರಬ್ಧ ಕರ್ಮ ದೃಷ್ಟಿಯಿಂದ ದೇಹ ಅನ್ನುವಂಥದ್ದು ಬೇರೆ ಬೇರೆ ಅಂತ ಅರ್ಥ.
ಹ್ಮ್. ಹ್ಮ್.
ಆದರೆ ಎಲ್ಲರಲ್ಲಿ ಇರುವುದು ಒಂದೇ, ಅದು ಅದ್ವಿತೀಯವಾದ ಆತ್ಮವಸ್ತುವೆ
ಹ್ಮ್. ಹ್ಮ್.
ಎಂದು ಆತ್ಮ ಏಕತ್ವದ ಜ್ಞಾನವನ್ನ ಪಡೆದ ಮಹಾತ್ಮನು
ಹ್ಮ್.
ಎಲ್ಲರನ್ನೂ ತನ್ನಂತೆಯೇ ಕಾಣುತ್ತಾನೆ.
ಹ್ಮ್.
ಎಲ್ಲರನ್ನೂ ತನ್ನಂತೆ ಕಾಣುತ್ತಾನೆ ಅಂದ್ರೆ
ಹ್ಮ್.
ಆತ್ಮವಸ್ತುವನ್ನ ತನ್ನಂತೆ ಕಾಣುತ್ತಾನೆ ಅಂತ ಅರ್ಥ ಮಾಡಬೇಕು.
ಹ್ಮ್.
ಎಲ್ಲರನ್ನೂ ತನ್ನನ್ನು ಪ್ರೀತಿಸುವಟ್ಟೆ ಪ್ರೀತಿಸುವಷ್ಟೇ ಪ್ರೀತಿಸುತ್ತಾನೆ.
ಹ್ಮ್.
ತನ್ನ ಬ್ರಹ್ಮಜ್ಞಾನದ ಅನುಭವದ ಪ್ರೀತಿ ಏನದಮ್ಮ,
ಹ್ಮ್.
ಅದೇ ಪ್ರೀತಿಯನ್ನ ಜಗತ್ತಿನಲ್ಲಿ ಮಾಡುತ್ತಾನೆ ಅಂತ ಅರ್ಥ.
ಹ್ಮ್.
ಆ ಕಾರಣಕ್ಕಾಗಿ
ಹ್ಮ್.
ಆ ಅವನಿಗೆ ಸಹಜವಾಗಿಯೇ
ಹ್ಮ್.
ಇಂಥ ಒಂದು
ಹ್ಮ್.
ಬ್ರಹ್ಮ ಸ್ವರೂಪವೇ ಆಗಿ ನೋಡುವಂತ ದೃಷ್ಟಿಯನ್ನ ಪ್ರಾಪ್ತಿ ಮಾಡಿಕೊಂಡವರು ಶಾಂತರು ಮತ್ತು ಮಹನೀಯರು.
ಹ್ಮ್. ಹ್ಮ್.
ಹೀಗಾಗಿ ಅವರು ಯಾವುದಕ್ಕಾಗಿ ಹೆಚ್ಚಿನ ಶ್ರಮವನ್ನ ಪಡುವ ಅವಶ್ಯಕತೆ ಇಲ್ಲ.
ಹ್ಮ್.
ಈ ತತ್ವವನ್ನ ಒಂದು ಸಾಮಾನ್ಯ ಉದಾಹರಣೆಯ ಮೂಲಕ
ಹ್ಮ್.
ವಿವರಿಸಬಹುದು ಅಂತ ಹೇಳಿ
ಹ್ಮ್.
ಅವರ ದೃಷ್ಟಿ ಹೇಗೆ ಅಂದ್ರೆ,
ಹ್ಮ್.
ನಮ್ಮ ದೇಹದ ಒಂದು ಭಾಗದಲ್ಲಿ ನೋವು ಕಾಣಿಸಿಕೊಂಡಿತ್ತೆಂದು ಭಾವಿಸೋಣ.
ಹ್ಮ್.
ಆ ಭಾಗದ ಮೇಲೆ ನಾವು ಕೋಪಗೊಂಡು ಆ ಭಾಗವನ್ನ ಎಂದೂ ಶಿಕ್ಷಿಸುವುದಿಲ್ಲ.
ಹ್ಮ್. ಹ್ಮ್.
ಅದು ನಮ್ಮ ದೇಹದ ಭಾಗವೇ.
ಹ್ಮ್.
ಹೇಗೆ ಅಂದ್ರೆ,
ಹ್ಮ್.
ನಮ್ಮ ಕಾಲಿನಲ್ಲೋ ಕೈಯಲ್ಲೋ ಗಾಯವಾಗಿ ನೋವು ಉಂಟಾದರೆ
ಹ್ಮ್.
ಅದಕ್ಕೆ ನಾವು ಚಿಕಿತ್ಸೆ ಮಾಡುತ್ತೇವೆ ಹೊರತು
ಹ್ಮ್.
ಅದರ ಮೇಲೆ ಕೋಪಗೊಂಡು
ಹ್ಮ್.
ನಮಗೆ ನೋವನ್ನು ಉಂಟು ಮಾಡಿದ್ದಕ್ಕಾಗಿ ಆ ಕೈ ಮತ್ತು ಕಾಲನ್ನ ದಂಡಿಸುವುದಿಲ್ಲ.
ಹ್ಮ್. ಹ್ಮ್.
ಹೌದಿಲ್ಲಮ್ಮ?
ಹೌದು.
ಯಾಕಂದ್ರೆ ಕಾಲಿಗೂ ಕೈಗೆ ನೋವಾಗಿದೆ ಅಂತ ಚಿಕಿತ್ಸೆ ಪಡೆಯಬಹುದು,
ಹ್ಮ್.
ಆದ್ರೆ ಆ ಕೈಯನ್ನ ಕಾಲನ್ನ ಕತ್ತರಿಸಿ ಹಾಕುವ ಪ್ರಯತ್ನವನ್ನ ಮಾಡೋದಿಲ್ಲ ಅಂತ ಅರ್ಥ.
ಹ್ಮ್.
ಅದಕ್ಕಾಗಿ
ಹ್ಮ್.
ನಮ್ಮ ಕೈ ಬೆರಳು ಆಕಸ್ಮಿಕವಾಗಿ, ನಮ್ಮ ಕೈ ಬೆರಳದಮ್ಮ, ಅದು ಆಕಸ್ಮಿಕವಾಗಿ ಕಣ್ಣಿಗೆ ತಗುಲ್ತದ, ಆ ಬೆರಳು ಕಣ್ಣಲ್ಲಿ ಚುಚ್ಚುತ್ತದ,
ಹ್ಮ್. ಹೌದು. ಹ್ಮ್. ಹ್ಮ್.
ಆವಾಗ ಕಣ್ಣಿಗೆ ನೋವಾಗ್ತದ.
ಹ್ಮ್.
ಆ ಕಣ್ಣಿಗೆ ಈ ಬೆರಳು ನೋವನ್ನ ಉಂಟು ಮಾಡಿತೆಂದು
ಹ್ಮ್.
ಕೈನೇ ಕಾರಣ ಅಲ್ಲಮ್ಮ.
ಹೌದು.
ಕಣ್ಣಿಗೆ ಚುಚ್ಚಿದಕ್ಕಾಗಿ ಕಣ್ಣಿಗೆ ನೋವಾಯಿತು.
ಹ್ಮ್.
ಈ ನೋವಿಗೆ ಕಾರಣ ಯಾರು? ಕೈ ಅಂತ.
ಹೌದು.
ಆವಾಗ ಕೈ ಬೆರಳಿನ ದಂಡನೆ ಮಾಡುವುದಿಲ್ಲ,
ಹ್ಮ್. ಹ್ಮ್.
ಕೈ ಬೆರಳಿಗೆ ಶಿಕ್ಷೆಯನ್ನು ಕೊಡೋದಿಲ್ಲ ನಾವು.
ಹೌದು.
ಯಾಕಂದ್ರೆ ನೋವನ್ನು ಅನುಭವಿಸುವ ಕಣ್ಣು ಕೂಡ ನಂದೇ,
ಹ್ಮ್. ಹ್ಮ್.
ಈ ನೋವಿಗೆ ಕಾರಣವಾದಂತ ಕೈ ಬೆರಳು ಕೂಡ ನಂದೇ.
ಹ್ಮ್.
ಅದಕ್ಕಾಗಿ ಎರಡೂ ನಮ್ಮ ದೇಹದ ಭಾಗಗಳೇ.
ಹ್ಮ್.
ಯಾವುದಕ್ಕಾದರೂ ಪೆಟ್ಟಾದರೂ
ಹ್ಮ್.
ನಮಗೆ ನೋವು ಉಂಟಾಗುತ್ತದೆ.
ಹ್ಮ್.
ಹಾಗೆಯೇ
ಹ್ಮ್.
ಸರ್ವರಿಗೂ ಅಂತರ್ಯಾಮಿಯಾಗಿರುವ ಪರಮಾತ್ಮ ಚೈತನ್ಯವೇ
ಹ್ಮ್.
ನನ್ನ ಪ್ರತ್ಯಗಾತ್ಮವು ಕೂಡ ಎಂಬ ಅರಿವು ಬಂದಿರುವ ಅವನಿಗೆ
ಹ್ಮ್.
ಜಗತ್ತಿನ ಎಲ್ಲ ಜೀವಿಗಳಲ್ಲೂ
ಹ್ಮ್.
ಆತ ಪ್ರೇಮ ಕರುಣೆಗಲ್ಲ ಕರುಣೆಗಳು ಅಲ್ಲದೆ ಬೇರೆ ಯಾವ ಭಾವನೆ ಉಂಟಾಗುವುದಿಲ್ಲ.
ಹ್ಮ್. ಹ್ಮ್.
ಹೌದಿಲ್ಲಮ್ಮ?
ಹೌದು.
ಯಾಕೆ ಎಲ್ಲವೂ ನನ್ನ ಸ್ವರೂಪ, ಆತ್ಮ ಸ್ವರೂಪ,
ಹ್ಮ್.
ಎಲ್ಲವೂ ನನ್ನ ಬ್ರಹ್ಮ ಸ್ವರೂಪ, ಎಲ್ಲವೂ ಪರಮಾತ್ಮ ಸ್ವರೂಪ ಅಂತ ತಿಳ್ಕೊಂಡವನಿಗೆ ಯಾರ ಮೇಲೆ ದ್ವೇಷನೂ ಇರಂಗಿಲ್ಲ,
ಹ್ಮ್. ಹ್ಮ್.
ಯಾರ ಮೇಲೆ ರಾಗನೂ ಇರೋದಿಲ್ಲ.
ಹ್ಮ್.
ಈ ಯಾವ ರಾಗ ದ್ವೇಷ ರಹಿತವಾಗಿ
ಹ್ಮ್.
ಎಲ್ಲರೂ ಭಗವತ್ ಸ್ವರೂಪಿಗಳು, ಎಲ್ಲರೂ ಭಗವಂತನ ಸ್ವರೂಪಿಗಳಂತ
ಹ್ಮ್.
ಅವರೇನಾದರೂ ಮಾಡಲಿ,
ಹ್ಮ್.
ತಾನು ಮಾತ್ರ ಎಲ್ಲರನ್ನ
ಹ್ಮ್.
ಪರಮಾತ್ಮ ಸ್ವರೂಪ ಅಂತ ನೋಡುವವನಿಗೆ
ಹ್ಮ್.
ಅವರಿಗೆ ಕಷ್ಟ ಕೊಟ್ಟರು ಕೂಡ ಅವ್ರ ಮೇಲೆ ಇವರು ಪ್ರೇಮ ಇರ್ತದೆ.
ಹ್ಮ್.
ಅವರು ದ್ವೇಷ ಮಾಡಿದ್ರು ಕೂಡ ಅವರ ಮೇಲೆ ಇವರ ರಾಗ ಇರ್ತದೆ.
ಹ್ಮ್.
ಈ ರೀತಿ ಇರುವಂತ ಮಹಾತ್ಮರು
ಹ್ಮ್.
ತನ್ನ ನಿಜ ಸ್ವರೂಪವನ್ನ ಅರಿತ ಮೇಲೆ
ಹ್ಮ್.
ಆ ದೇಹ ಅಂದ್ರೆ ಶರೀರ, ಮನಸ್ಸು, ಬುದ್ಧಿಗಳು ತಾನೆಂಬ ಅಜ್ಞಾನವು
ಹ್ಮ್.
ತೊಲಗುವುದರಿಂದ
ಹ್ಮ್.
ತನ್ನ ನಿಜ ಸ್ವರೂಪ ಏನದಮ್ಮ?
ಹ್ಮ್. ಹೌದು.
ಇಂದ್ರಿಯ ಅಲ್ಲ, ಇಂದ್ರಿಯ ತಾನಲ್ಲ, ಜ್ಞಾನೇಂದ್ರಿಯ ತಾನಲ್ಲ, ಮನಸ್ಸು ತಾನಲ್ಲ, ಬುದ್ಧಿ ತಾನಲ್ಲ, ಇವೆಲ್ಲವನ್ನ ಅರಿಯುವಂತ ಜ್ಞಾನ ಸ್ವರೂಪವೇ ನಾನು ಅಂತ ತಿಳ್ಕೊಂಡಾಗ
ಹ್ಮ್. ಹ್ಮ್. ಹ್ಮ್.
ಆತನಲ್ಲಿ ಅಜ್ಞಾನ ಹೋಗಿರುತ್ತದೆ.
ಹ್ಮ್.
ಅವನಲ್ಲಿರುವ ಸಂಕುಚಿತ ಭಾವನೆ, ಅಲ್ಪತೆ, ಪರಿಮಿತಿಗಳ ಕಲ್ಪನೆಯು ನಾಶವಾಗಿರುವುದು.
ಹ್ಮ್. ಹ್ಮ್.
ಬಾಹ್ಯ ಪ್ರಪಂಚದ ಯಾವ ವ್ಯವಹಾರವೂ ಅವನನ್ನ
ಹ್ಮ್.
ಚಂಚಲಗೊಳಿಸಲಾರದು.
ಹ್ಮ್.
ಆತನ ವ್ಯವಹಾರ ಹೇಗಿರ್ತಂದ್ರೆ
ಹ್ಮ್.
ಲಾಭನೂ ಅಷ್ಟೇ, ನಷ್ಟನೂ ಅಷ್ಟೆ.
ಹ್ಮ್.
ವ್ಯವಹಾರದಲ್ಲಿ ಲಾಭ ಆದರೂ ಕೂಡ ಅಷ್ಟೇ, ನಷ್ಟ ಆದರೂ ಕೂಡ ಅಷ್ಟೆ.
ಹ್ಮ್. ಹ್ಮ್.
ಪ್ರಪಂಚದಲ್ಲಿ ಸಂತೋಷವಾದರೂ ಅಷ್ಟೇ, ದುಃಖವಾದರೂ ಅಷ್ಟೆ.
ಹ್ಮ್. ಹ್ಮ್.
ಯಾವುದಕ್ಕೂ ಆತ ಅಂಜದೆ ಅಳುಕದೆ ಧೈರ್ಯವಾಗಿ ಈ ಜಗತ್ತಿನಲ್ಲಿ ಕರುಣೆಯಿಂದ, ಕೃಪೆಯಿಂದ, ರಾಗದ್ವೇಷಗಳಿಲ್ಲದೆ ಇರುವಂಥವನು ಆತ್ಮಜ್ಞಾನಿ.
ಹ್ಮ್. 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 ಹ್ಮ್.
ಯಾವುದರಿಂದಲೂ ತಳಮಳಗೊಳ್ಳದೆ,
ಹ್ಮ್.
ಯಾವ ಸಾವು, ನೋವು, ನಲಿವು,
ಹ್ಮ್.
ವಿಕಾರ, ಆಕಾರ ಇವೆಲ್ಲವೂ ಬಂದು ಹೋದರೂ ಕೂಡ ಆತ ಶಾಂತ ಚಿತ್ತನಾಗಿರುತ್ತಾನೆ.
ಹ್ಮ್. ಹ್ಮ್. ಹ್ಮ್.
ಅದು ಬಹಳ ಮುಖ್ಯ.
ಹಾ.
ಇದು ನಮಗೆ ಗೊತ್ತಿಲ್ಲ ಅಂತ ಅರ್ಥ ಅಲ್ಲ.
ಹ್ಮ್.
ಅನುಭವ ಇದ್ದಂತ ಪ್ರಮಾಣವನ್ನ ವಿಚಾರ ಮಾಡಿದಾಗ
ಹ್ಮ್.
ಆ ದೃಷ್ಟಾಂತ ಹೇಳಿಕೊಡ್ತದ ಈ ಬುದ್ಧಿ, ಈ ಸ್ವಭಾವ ನಮ್ಮೆಲ್ಲರಲ್ಲಿ ಇದೆ ಅಂತ ಅರ್ಥ ಆಗ್ತದೆ.
ಹ್ಮ್. ಹ್ಮ್.
ಅದು ಯಾವುದು ಅಂದ್ರೆ,
ಹ್ಮ್.
ಜಗತ್ತಿನ ಸೃಷ್ಟಿಯ ನಿಯಮದಲ್ಲಿ
ಹ್ಮ್.
ಹಗಲು ಹನ್ನೆರಡು ತಾಸು,
ಹ್ಮ್. ಹ್ಮ್.
ರಾತ್ರಿ ಅಂದ್ರೆ ಕತ್ತಲು ಹನ್ನೆರಡು ತಾಸು.
ಹ್ಮ್.
ಆದರೆ ಜಗತ್ತಿನ ಸರ್ವ ಜೀವಿಗಳು,
ಹ್ಮ್.
ಬರೇ ಮಾನವನಷ್ಟೇ ಅಲ್ಲ, ಮಾನವನಿಗೆ ಇನ್ನ ಸ್ವಲ್ಪ ಚಂಚಲತೆ ಅವ.
ಹ್ಮ್.
ಅದು ಸಾಮಾನ್ಯವಾಗಿರ್ತಕ್ಕಂಥ ಗಿಡ ಮರ,
ಹ್ಮ್.
ಸಾಮಾನ್ಯವಾಗಿರ್ತಕ್ಕಂಥ ಎಲ್ಲಾ ಪ್ರಾಣಿ ಪಕ್ಷಿಗಳು,
ಹ್ಮ್.
ಎಲ್ಲಾ ಪ್ರಕಾರವಾಗಿರ್ತಕ್ಕಂಥ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳು ಕೂಡ
ಹ್ಮ್.
ಇವೆಲ್ಲವೂ ಸಂತೋಷದಿಂದ ಒಪ್ಪಿಕೊಂಡಂತ ಜೀವಿಗಳೇ.
ಹ್ಮ್.
ಹೌದಿಲ್ಲ?
ಹೌದು.
ಎಲ್ಲವೂ ಹಗಲು ರಾತ್ರಿ ಎನ್ನುವುದನ್ನ ಸಮಾನವಾಗಿ ಸ್ವೀಕಾರ ಮಾಡಿವಿ ನಾವು,
ಹ್ಮ್.
ಮಾಡ್ತಾ ಇದ್ದೀವಿ.
ಹ್ಮ್.
ಆದರೆ ಅದರ ವಿಚಾರವನ್ನ ಮಾಡ್ಲಿಕ್ಕೆ ಹೋಗಿಲ್ಲ ನಾವು.
ಹ್ಮ್.
ಆದರೆ
ಹ್ಮ್.
ಮನುಷ್ಯನಿಗೆ ಹೇಗಿದೆ ಸ್ವಭಾವ ಅಂದ್ರೆ,
ಹ್ಮ್.
ಈ ಪ್ರಕೃತಿ ಅನ್ನುವಂಥದ್ದು ಎಷ್ಟು ಸಂತೋಷದಿಂದ ಸ್ವೀಕಾರ ಮಾಡುತ್ತದೆಯೋ
ಹ್ಮ್.
ಅಷ್ಟೇ ಸಂತೋಷದಿಂದ ಮಾನವನು ಸ್ವೀಕಾರ ಮಾಡ್ತಾ ಇಲ್ಲ.
ಹ್ಮ್. ಹ್ಮ್.
ಅದಕ್ಕೆ ಕಾರಣ ಅವನ ಅಜ್ಞಾನ.
ಹ್ಮ್.
ಈ ಒಂದು ಹೂವಾದ, ಒಂದು ಹೂವಿನ ಬಳ್ಳಿಯಾದ ಉದಾಹರಣೆಗೆ
ಹ್ಮ್. ಹ್ಮ್. ಹ್ಮ್.
ಆ ಈ ಒಂದು ಪ್ರಪಂಚದಲ್ಲಿ
ಹ್ಮ್.
ಕೆಲವೊಂದು
ಹ್ಮ್.
ಆ ಬಳ್ಳಿಗೆ ಹೂವು ಅಂತ ಬಿಡ್ತಾವ, ಹೂವು ಮಲ್ಲಿಗೆ, ಸೇವಂತಿಗೆ,
ಹೌದು.
ಗುಲಾಬಿ.
ಹ್ಮ್.
ಸೂರ್ಯ ಉದಯ ಆಗ್ತಾನ ನೋಡಮ್ಮ.
ಹೌದು.
ಸೂರ್ಯ ಉದಯ ಆದಾಗ
ಹ್ಮ್.
ಆ ಬಳ್ಳಿಯಲ್ಲಿ ಹೂವಿನ ಮೊಗ್ಗು ಅನ್ನುವಂಥದ್ದು ಅರಳಿ
ಹ್ಮ್.
ಅದು ಏನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತದಂದ್ರೆ,
ಹ್ಮ್.
ತನ್ನಲ್ಲೇ ಇರುವಂತ ಸುಗಂಧ ಪರಿಮಳವನ್ನ
ಹ್ಮ್.
ಯಾರಿಗೂ
ಹ್ಮ್.
ಯಾವ ಪಕ್ಷಪಾತವಿಲ್ಲದೆ
ಹ್ಮ್.
ಅಥವಾ ಕೊಡುವ ತಗೊಳ್ಳುವ.
ಹ್ಮ್.